ಈ ಕ್ಲಾಸಿನಲ್ಲಿ ನಾವು ಕೋಡಿಂಗ್ ಮತ್ತು ಡಿಕೋಡಿಂಗ್ ಸಂಬಂಧಪಟ್ಟಂತೆ ಕೆಲವು ಇಂಪಾರ್ಟೆಂಟ್ ಪ್ರಾಬ್ಲಮ್ಸ್ನ ಡಿಸ್ಕಸ್ ಮಾಡೋಣ. ಓಕೆ, ಸೊ ಈ ಕಾಲಮ್ಸ್ ಕೊಟ್ಟು ಆ ಥರ ಕಂಪ್ಯಾರಿಸನ್ ಮಾಡಿ ಕ್ವಶನ್ಸ್ನ ಕೊಟ್ರ ನಾವು ಯಾವ ಥರ ಸಾಲ್ವ್ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಓಕೆ, ಈಗ ಈ ಕ್ವಶನ್ ನೋಡಿ. ಈ ಕೆಳಗಿನ ಪ್ರಶ್ನೆಗಳಲ್ಲಿ ಪದಗಳು ಒಂದು ಸಾಂಕೇತಿಕ ಭಾಷೆಗೆ ಅನುಗುಣವಾಗಿ ಬರೆಯಲಾಗಿದೆ. ಸ್ತಂಭ ಒಂದರ ಕೆಳಗೆ ಪದಗಳನ್ನು ದೊಡ್ಡ ಅಕ್ಷರಗಳಲ್ಲಿ ಹಾಗೂ ಸ್ತಂಭ ಎರಡರ ಕೆಳಗೆ ಚಿಕ್ಕ ಅಕ್ಷರಗಳಲ್ಲಿ ಕೊಡಲಾಗಿದೆ. ಆದರೆ ಸ್ತಂಭ ಎರಡರಲ್ಲಿನ ಸಂಕೇತಗಳು ಸ್ತಂಭ ಒಂದರಲ್ಲಿನ ಅಕ್ಷರಗಳಿಗೆ ಅನುಕ್ರಮವಾಗಿಲ್ಲದೆ ಅದಲು ಬದಲಾಗಿವೆ. ಪ್ರತಿಯೊಂದು ಪ್ರಶ್ನೆಯಲ್ಲಿನ ಪದಕ್ಕೆ ಸಾಂಕೇತಿಕ ಭಾಷೆಯ ಪದವನ್ನು ಕೊಟ್ಟಿರುವ ನಾಲ್ಕು ಪರ್ಯಾಯಗಳಿಂದ ಆಯ್ಕೆ ಮಾಡಿ ಅಂದಾರೆ. ಸೊ ಅಲ್ಲಿ ಲೆಟರ್ಸ್ಗೆ ನಂಬರ್ಸ್ ಕೊಟ್ಟಿದ್ರು, ಬಟ್ ಇಲ್ಲಿ ಏನ್ ಮಾಡ್ಯಾರು, ಲೆಟರ್ಸ್ಗೆ ಲೆಟರ್ಸ್ ಕೊಟ್ಟಾರ, ಬಟ್ ಅಲ್ಲಿ ಏನದ ಕಾಲಮ್ ಒಳಗಡೆ ಕಾಲಮ್ ಒನ್ ಒಳಗಡೆ ಕ್ಯಾಪಿಟಲ್ ಅದಾವ, ಕಾಲಮ್ ಟೂ ಒಳಗಡೆ ಸ್ಮಾಲ್ ಅದಾವ. ಓಕೆ, ಸೊ ಈಗ ನಾವ್ ಏನ್ ಮಾಡ್ಬೇಕು, ಯಾವ್ಯಾವ ಲೆಟರ್ಗೆ ಯಾವ್ಯಾವ ಸ್ಮಾಲ್ ಲೆಟರ್ ಬರುತ್ತೆ, ಯಾವ ಕ್ಯಾಪಿಟಲ್ ಲೆಟರ್ ಯಾವ ಸ್ಮಾಲ್ ಲೆಟರ್ ಅನ್ನ ಡಿನೋಟ್ ಮಾಡುತ್ತೆ, ಇದನ್ನೆಲ್ಲ ನೋಡ್ಬೇಕು. ಆ ನಂತರ ನೆಕ್ಸ್ಟ್ ಕೊಟ್ಟಿರೋ ಕ್ವಶನ್ಸ್ಗೆ ಆನ್ಸರ್ ಮಾಡ್ಬೇಕು. ಓಕೆ, ಸೊ ಸೊ ಈಗ ಸಪರೇಟ್ ಆಗಿ ಲೆಟರ್ಸ್ ಏನ್ ಬರ್ದೀವಿಲ್ಲ, ಇದು A I M L E T S N C ಅಂತ. So first column second column compare ಮಾಡ್ಬೇಕು. ಕಂಪೇರ್ ಮಾಡಿ ಈ ಫಸ್ಟ್ ಕಾಲಮ್ ಇರೋ ಕ್ಯಾಪಿಟಲ್ ಲೆಟರ್ ಈ ಸೆಕೆಂಡ್ ಕಾಲಮ್ ಇರೋ ಸ್ಮಾಲ್ ಲೆಟರ್ಗೆ ಯಾವ್ದು ಕೋಡಿಂಗ್ ಆಗಿದೆ, ಯಾವ್ದು ಸೂಚಿಸ್ತದ ಅನ್ನೋದನ್ನ ಫೈಂಡ್ ಔಟ್ ಮಾಡ್ಬೇಕು. ಸೊ here ನೋಡು, ಕ್ಯಾಪಿಟಲ್ ಎಗೆ ಏನ್ ಬರುತ್ತ, ಐಗೆ, ಓಕೆ, ಎಮ್ಗೆ, ನೆಕ್ಸ್ಟ್ ಎಲ್ಗೆ, ಡಬ್ಲ್ಯೂ, ಇಗೆ, ಓಕೆ, ಟಿಗೆ, ಎಸ್ಗೆ, ಓಕೆ, ಎನ್ಗೆ, ಸಿಗೆ, ಓಕೆ. ಸೊ ಕರೆಕ್ಟ್ ಅದೆಲ್ಲ ಒಂದು ಕ್ರಾಸ್ ವೆರಿಫೈ ಮಾಡೋಣ. ಓಕೆ, ಸೊ ಇಲ್ಲಿ ಈ ತರ ಕರೆಕ್ಟ್ ಸೂಚಿಸದ ಇಲ್ಲೋ ಅಂತ ಅನ್ನೋದನ್ನ ನೋಡ್ಬೇಕಾದ್ರೆ ನಾವು ಏನ್ ಮಾಡ್ಬೇಕು, ಸೊ ಕಂಪ್ಯಾರಿಸನ್ ಮಾಡ್ಬೇಕು. ಸೊ ಈಗ ಫಸ್ಟ್ ವರ್ಡ್ ನೋಡಿ, second word, first word second word ಒಳಗು ಏನು ಕಾಮನ್ ಇಲ್ಲ, ಹೌದು. ನೆಕ್ಸ್ಟ್ ಥರ್ಡ್ ನೋಡಿ, ಇಲ್ಲಿ A I M S I N ನಡುವೆ ಇಲ್ಲಿ I common ಅದ, ಸೊ ಇಲ್ಲಿ I common ಅದ. ಅದರಿಂದ ನಮಗೆ ಏನ್ ಅರ್ಥ ಆಗುತ್ತೆ, ಇವೆರಡು ಕಂಪೇರ್ ಮಾಡಿದಾಗ ಯಾವ ಲೆಟರ್ ಕಾಮನ್ ಇರುತ್ತಲ್ಲ, ಸೊ ಅದ ಐಗೆ ಸಂಬಂಧಪಟ್ಟಿರ್ತದ. ಸೊ ಇಲ್ಲಿನೂ ಫಿ ಅದ, ನೆಕ್ಸ್ಟ್ ಇಲ್ಲಿನೂ ಫಿ ಅದ, ಸೊ ಐಗೆ ಫಿ ಬರುತ್ತ, ಹೌದು.
ಐಗೆ ವಿ ಬಂದದ. Okay, next very good. Next ಇಲ್ಲಿ ನೋಡಿ, ನೆಕ್ಸ್ಟ್ ಏನ್ ಮಾಡ್ಬೇಕು, ಇದು ಐ ಏನಿರುತ್ತಲ್ಲ ಇದನ್ನೆಲ್ಲ ರಿಮೂವ್ ಮಾಡೋಣ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋ ಸಲುವಾಗಿ. ಸೊ ಇಲ್ಲೂ ಐ ಬೇಡ, ಐ ಬೇಡ. ನೆಕ್ಸ್ಟ್ ಫಿ ಎಲ್ಲೆಲ್ಲಿ ಅದ ಅದನ್ನು ರಿಮೂವ್ ಮಾಡೋಣ. ಓಕೆ, ಸೊ ಇಲ್ಲೂ ಫಿ ಹೋಗ್ಲಿ, ಇಲ್ಲೂ ಫಿ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಈಗ ಎ ಎಂ ಅದ. ನೆಕ್ಸ್ಟ್ ಇಲ್ಲಿ ಎ ಎಂ ಮತ್ತು ಸಿ ಎ ಟಿ ನಡುವೆ ಎರಡು ಕಡೆ ಎ ಕಾಮನ್ ಅದ, ಹೌದು. ಇಲ್ಲೂ ಎ ಅದ, ನೆಕ್ಸ್ಟ್ ಇಲ್ಲೂ ಎ ಅದ. ಸೊ ಇವೆರಡುದ್ರಲ್ಲಿ ಯಾವ್ದು ಕಾಮನ್ ಅದ ನೋಡೋಣ. ಇಲ್ಲೂ ಎರಡುದ್ರಲ್ಲಿ ಯಾವ ಕಾಮನ್ ಅದ ನೋಡೋಣ. ಸೊ ಇಲ್ಲೂ ಎಫ್ ಅದ, ಸೊ ಇಲ್ಲೂ ಎಫ್ ಅದ. ಹಾಗಿದ್ರೆ ಎಗೆ ಯಾವ ಲೆಟರ್ ಬರುತ್ತ? ಎಫ್ ಬರುತ್ತ. ಓಕೆ, ನೆಕ್ಸ್ಟ್ ಹಾಗಿದ್ರೆ ಏನ್ ಮಾಡೋಣ, ಇವೆರಡುದ್ರಲ್ಲಿ ಎಫ್ ರಿಮೂವ್ ಮಾಡೋಣ. ಓಕೆ, ಎಗೆ ಇಲ್ಲೂ ಎಫ್ ಬರುತ್ತಾ, ಇಲ್ಲೂ ಎಗೆ ಇಲ್ಲೂ ಎಫ್ ಬರುತ್ತಾ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಏನದ, ಇಲ್ಲಿ ಎಲ್ ಇ ಟಿ ಅದ, ಇಲ್ಲಿ ಎನ್ ಎ ಎಂ ಇ ಅದ. ಸೊ ಇಲ್ಲೂ ಇ ಕಾಮನ್ ಅದ, ಇಲ್ಲೂ ಇ ಕಾಮನ್ ಅದ. ಹಾಗಿದ್ರೆ ಇವೆರಡುದ್ರಲ್ಲಿ ಯಾವ ಲೆಟರ್ ಕಾಮನ್ ಇರುತ್ತಲ್ಲ ಅದು ಇಗೆ ಸಂಬಂಧಪಟ್ಟಿರುತ್ತ. ಸೊ ಇಲ್ಲೂ ಎಸ್ ಕಾಮನ್ ಅದ, ನೆಕ್ಸ್ಟ್ ಇಲ್ಲೂ ಎಸ್ ಕಾಮನ್ ಅದ. ಸೊ ನಮ್ಗೆ ಏನ್ ಅರ್ಥ ಆಗತ್ತ ಅಂದ್ರ ಇಗೆ ಯಾವ ಲೆಟರ್ ಬರುತ್ತ, ಎಸ್ ಬರುತ್ತ. ಓಕೆ, ನೆಕ್ಸ್ಟ್ ಸೊ ಇಲ್ಲಿ ಇ ರಿಮೂವ್ ಮಾಡೋಣ್ರಿ, ಇಲ್ಲಿ ಇ ರಿಮೂವ್ ಮಾಡೋಣ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಇಲ್ಲಿ ಎಂ ಅದ, ಇಲ್ಲಿ ಬರೀ ಎಚ್ ಅದ ಅಂದ್ರೆ ಎಂ ಗೆ ಎಚ್ ಬರುತ್ತ, ಹೌದು. ಸೊ ಎಂ ಗೆ ಎಚ್ ಬರದ, ಹೌದು. ನೆಕ್ಸ್ಟ್ ಇಲ್ಲಿ ಎಲ್ ಟಿ ಅದ, ಇಲ್ಲಿ ಸಿ ಟಿ ಅದ, ಎರಡು ಕಡೆ ಟಿ ಟಿ ಕಾಮನ್ ಅದ, ಹೌದು. ಇಲ್ಲಿ ಟಿ ಟಿ ಕಾಮನ್ ಅದ ಅಂದ್ರೆ ಇವ್ ಎರಡರಲ್ಲಿ ಏನ್ ಕಾಮನ್ ಅದ, ಇಲ್ಲಿ ಓ ಅದ, ಇಲ್ಲಿ ಓ ಅದ. ಸೊ ಟಿ ಗೆ ಏನ್ ಬರುತ್ತ, ಓ ಬರುತ್ತ. ಓಕೆ, ನೆಕ್ಸ್ಟ್ ಇಲ್ಲಿ ಎಲ್ ಓದದ, ಇಲ್ಲಿ ಡಬ್ಲ್ಯೂ ಓದದ ಅಂದ್ರೆ ಎಲ್ ಗೆ ಬರೋ ಲೆಟರ್ ಯಾವ್ದು, ಡಬ್ಲ್ಯೂ ನೇ ಬರುತ್ತೆ, ಸ್ಮಾಲ್ ಡಬ್ಲ್ಯೂ ಬರುತ್ತೆ. ಓಕೆ, ಈ ಮೂರು ಕಂಪ್ಲೀಟ್ ಆದವು. ಓಕೆ, ನೆಕ್ಸ್ಟ್ ಇಲ್ಲೂ ಇದು ಏನ ಟಿ ಆಗ್ಯದ. ಓಕೆ, ಇಲ್ಲಿ ಸಿ ಓದದ, ಇಲ್ಲಿ ಟಿ ಓದದ ಅಂದ್ರೆ ಸಿ ಗೆ ಏನ್ ಬರುತ್ತೆ, ಸ್ಮಾಲ್ ಟಿ ಬರುತ್ತೆ, ಹೌದು. ಓಕೆ, ಸಿ ಗೆ ಟಿ. ಓಕೆ, ನೆಕ್ಸ್ಟ್ ಇಲ್ಲಿ ಎಸ್ ಎನ್ ಅದ, ಇಲ್ಲಿ ಎನ್ ಎ ಎಂ ಅದ. ಓಕೆ, ಈಗ ಎಂ ಗೆ ಆಲ್ರೆಡಿ ಆಗ್ಯದ ಅನ್ರಿ ಎಚ್. ಸೊ ಎಂ ಕಂಪ್ಲೀಟ್ ಆಗ್ಯದ, ಎಚ್ ಆಗ್ಯದ. ನೆಕ್ಸ್ಟ್ ಎಗೂ ಕಂಪ್ಲೀಟ್ ಆಗ್ಯದ, ಎಗೆ ಎಫ್ ಬಂದದ. ಸೊ ಇಲ್ಲಿ ಎನ್ ಉಳ್ದದ ಅಂದ್ರೆ ಎನ್ ಗೆ ಬರೋ ಲೆಟರ್ ಯಾವ್ದು? ಓಕೆ, ಇಲ್ಲೂ ಎನ್ ಉಳ್ದದ, ಇಲ್ಲಿ ಎಲ್ ಉಳ್ದದ ಅಂದ್ರೆ ಎನ್ ಗೆ ಏನ್ ಬರುತ್ತೆ, ಎಲ್ ಬರುತ್ತ. ಓಕೆ, ಸೊ ಎನ್ ಗೆ ಎಲ್ ಬಂದ್ರೆ ಇದು ಕ್ಯಾನ್ಸಲ್ ಆಗುತ್ತಾ, ನೆಕ್ಸ್ಟ್ ಇದು ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಎಸ್ ಮಾತ್ರ ಉಳ್ದದ, ಇಲ್ಲಿ ಡಿ ಮಾತ್ರ ಉಳ್ದದ ಅಂದ್ರೆ ಎಸ್ ಗೆ ಡಿ ಬರುತ್ತೆ. ಸೊ ಎಸ್ ಗೆ ಡಿ ಬಂದದ. ವೆರಿ ಗುಡ್, ನೀವು ಮಾಡಿದ್ದೆಲ್ಲ ಕರೆಕ್ಟ್ ಅದ ನೋಡ್ರಿ. ಈ ಫಸ್ಟ್ ಕ್ವಶನ್ ನೋಡಿ, E could be coded as E, E ಯ ಸಂಕೇತ ಏನು? ಓಕೆ.
ಸೊ ನಾವೀಗ ಈ ತರ ಸಪ್ರೇಟ್ ಮಾಡ್ಕೊಂಡ್ವಿ ಅಂದ್ರೆ ನೀವು ಯಾವ ಲೆಟರ್ ಯಾವ ಲೆಟರ್ ಡಿನೋಟ್ ಮಾಡುತ್ತಾ, ಯಾವ ಸೂಚಿಸ್ತದ, ಯಾವ ತರ ಕೋಡಿಂಗ್ ಆಗಿದೆ ಅನ್ನೋದ ಅರ್ಥ ಆಗತ್ತ. ಓಕೆ, ಸೊ ಈ ಕ್ವಶನ್ ಏನ್ ಕೇಳಾರು? ಇ ಯ ಸಂಕೇತ ಕೇಳಾರ. ಸೊ ಇ ಯ ಸಂಕೇತ ಏನ್ ಬಂದದ? ಸ್ಮಾಲ್ ಎಸ್ ಬಂದದ. ಸೊ ಸ್ಮಾಲ್ ಎಸ್ ಇರೋ ಆಪ್ಷನ್ ಫೋರ್ತ್ ಆಪ್ಷನ್ ಅದ. ಸೊ ಎಸ್ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಎಂ ಗೆ ಯಾವ್ದು ಬರುತ್ತೆ ನೋಡ್ರಿ. ಎಂ ನ ಸಂಕೇತ ಯಾವ್ದು? ಎಂ ನ ಸಂಕೇತ H. Very good, second option, second option H ಸರಿಯಾದ ಉತ್ತರ. ನೆಕ್ಸ್ಟ್ ಅದೇ ರೀತಿ A could be coded as, A ಯ ಸಂಕೇತ ಏನು? ಫೋರ್ತ್ ಆಪ್ಷನ್ ಎಫ್ ಸರಿಯಾದ ಉತ್ತರ. ಯಾಕಂದ್ರೆ ಇಲ್ಲಿ ಎಗೆ ಎಫ್ ಬಂದದ. ಓಕೆ, ನೆಕ್ಸ್ಟ್ ಅದೇ ರೀತಿ N could be coded as second option L ಬರುತ್ತೆ ನೋಡಿ, ಸ್ಮಾಲ್ ಎಲ್ ಬರುತ್ತೆ, ಯಾಕಂದ್ರೆ N is coded as L. Okay, next question, L could be coded as, very good, L ಗೆ ಯಾವ್ದು ಬರುತ್ತೆ? ಎಲ್ ಗೆ ಸ್ಮಾಲ್ ಡಬ್ಲ್ಯೂ ಬರುತ್ತೆ. So L third option, option three W, small W ಸರಿಯಾದ ಉತ್ತರ. ಹೌದು. Column one column two comparison ಮಾಡಿ ಕೆಳಗಡೆ ಕೆಲವು ಕ್ವಶನ್ಸ್ ಅದಾವ. ಸೊ ಆ ಕ್ವಶನ್ಸ್ಗೆ ಆನ್ಸರ್ ಮಾಡ್ಬೇಕು. ಹೌದು. ಸೊ ಈಗ ನೋಡಿ, ಇದನ್ನ ಕಂಪಾರಿಸನ್ ಮಾಡಿ ಯಾವ ಲೆಟರ್ಗೆ ಏನೇನ್ ಬರುತ್ತೆ ಅನ್ನೋದನ್ನ ಫೈಂಡ್ ಔಟ್ ಮಾಡಿ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಲ್ಲಿ ಪದಗಳು ಒಂದು ಸಾಂಕೇತಿಕ ಭಾಷೆಗೆ ಅನುಗುಣವಾಗಿ ಬರೆಯಲಾಗಿದೆ. ಸ್ತಂಭ ಒಂದರ ಕೆಳಗೆ ಪದಗಳನ್ನು ದೊಡ್ಡ ಅಕ್ಷರಗಳಲ್ಲಿ ಹಾಗೂ ಸ್ತಂಭ ಎರಡರ ಕೆಳಗೆ ಚಿಕ್ಕ ಅಕ್ಷರಗಳಲ್ಲಿ ಕೊಡಲಾಗಿದೆ. ಆದರೆ ಸ್ತಂಭ ಎರಡರಲ್ಲಿನ ಸಂಕೇತಗಳು ಸ್ತಂಭ ಒಂದರಲ್ಲಿನ ಅಕ್ಷರಗಳಿಗೆ ಅನುಗುಣವಾಗಿಲ್ಲದೆ ಅದಲು ಬದಲಾಗಿವೆ. ಪ್ರತಿಯೊಂದು ಪ್ರಶ್ನೆಯಲ್ಲಿನ ಪದಕ್ಕೆ ಸಾಂಕೇತಿಕ ಭಾಷೆಯ ಪದವನ್ನು ಕೊಟ್ಟಿರುವ ನಾಲ್ಕು ಪರ್ಯಾಯಗಳಿಂದ ಆಯ್ಕೆ ಮಾಡಿ. ಓಕೆ, ಈ ತರ column one column column two ಕೊಟ್ಟಿರ್ತಾರ. ಸೊ ಇಲ್ಲಿ ಕಾಲಮ್ ಒನ್ ಒಳಗಿನ ಯಾವ ಲೆಟರ್ಗೆ ಯಾವ ಲೆಟರ್ ಇಲ್ಲಿ ಸಂಬಂಧದ ಕೋಡಿಂಗ್ ಆಗಿದೆ ಅನ್ನೋದನ್ನ ನಾವು ನೋಡ್ಬೇಕು, ಯಾವ ಸೂಚಿಸ್ತದ ಅನ್ನೋದನ್ನ ಫಸ್ಟ್ ನೋಡ್ಬೇಕು. ಆ ನಂತರ ಕೆಳಗೆ ಕೊಟ್ಟಿರೋ ಕ್ವಶನ್ಸ್ಗೆ ಆನ್ಸರ್ ಮಾಡ್ತಾ ಹೋಗ್ಬೇಕು. ಓಕೆ, ಯಾವ್ಯಾವ ಕ್ಯಾಪಿಟಲ್ ಲೆಟರ್ಸ್ಗೆ ಯಾವ ಸ್ಮಾಲ್ ಲೆಟರ್ ಬರ್ತಾವ ಅನ್ನೋದನ್ನ ನೋಡೋಣ. ಆ ನಂತರ ಕೆಳಗೆ ಕೊಟ್ಟಿರೋ ಆನ್ಸರ್ ಕ್ವಶನ್ಸ್ಗೆ ಆನ್ಸರ್ ಮಾಡ್ತಾ ಹೋಗೋಣ. ಸೊ ಫಸ್ಟ್ ಈಗ ಲೆಟರ್ಸ್ ಬರ್ಕೊಳ್ಳೋಣ, ಪಿ ಎ ಏನೇನದ ಅವನ್ನೆಲ್ಲ ಬರ್ಕೊಳ್ಳೋಣ. ಹೌದು, ಅದರಿಂದ ನಮ್ಗೆ ಈಸಿ ಆಗುತ್ತೆ. ಹೌದು, ಇಲ್ಲಿ ನೋಡಿ. ಸೊ ಫಸ್ಟ್ ಲೆಟರ್ ಏನದ? ಪಿ ಅದ. ನೆಕ್ಸ್ಟ್ ಎ ಅದ, next T, next Y, next E, next S. ಇಲ್ಲಿ ವರ್ಡ್ ವೈಸ್ ನೋಡ್ತಾ ಬರ್ತಾ ಹೊಂಟೇನೆ. ಓಕೆ, ಪಿ ಆಲ್ರೆಡಿ ಬರ್ದೇನಿ ಇಲ್ಲಮ್ಮಿ, ಸೊ ಟಿ ಬೇಡ again. Next R, next Y already ಬರ್ದೇನಿ, so Y again ಬರೀದ್ ಬೇಡ. ನೆಕ್ಸ್ಟ್ ಎಸ್, ಎಸ್ ಆಲ್ರೆಡಿ ಆಗಿದೆ, ಪಿ ಆಲ್ರೆಡಿ ಆಗಿದೆ, ನೆಕ್ಸ್ಟ್ ಆರ್ ಆಲ್ರೆಡಿ ಆಗಿದೆ, ವೈ ಆಲ್ರೆಡಿ ಆಗಿದೆ. ಸೊ ರಿಪೀಟ್ ರಿಪೀಟ್ ಬರೆಯೋ ಅವಶ್ಯಕತೆ ಇಲ್ಲ, ಒಮ್ಮೆ ಬರ್ಕೊಳ್ಳೋಣ. ಸೊ ಒಮ್ಮೆ ಪಿ ಗೆ ಯಾವ್ದು ಲೆಟರ್ ಬರುತ್ತೆ ಒಮ್ಮೆ ಒಂದ್ಸಲ ನಮ್ಗೆ ಗೊತ್ತಾದ್ರೆ ಸಾಕಲ್ಲ, ವಾಪಸ್ ವಾಪಸ್ ಬರೆಯೋದು ಅವಶ್ಯಕತೆ ಇಲ್ಲ. ಓಕೆ.
ಓಕೆ, ಈಗ ನಾವು ಏನ್ ಮಾಡ್ಬೇಕು, ಈ ಪರ್ಟಿಕ್ಯುಲರ್ ಲೆಟರ್ಸ್ಗೆ ಯಾವ ಲೆಟರ್ಸ್ ಬರ್ತಾವ ಅನ್ನೋದನ್ನ ನೋಡ್ತಾ ಹೋಗ್ಬೇಕು, ಹೌದು. ಸೊ ಈಗ ನೋಡ್ಬೇಕಾದ್ರೆ ಏನ್ ಮಾಡ್ಬೇಕು, ನಾವು ಕಂಪ್ಯಾರಿಸನ್ ಮಾಡ್ಬೇಕು. ಓಕೆ, ಸೊ ಇಲ್ಲಿ ಪಿ ಎ ಟಿ ಅದ, ನೆಕ್ಸ್ಟ್ ಇದ ಟಿ ಆರ್ ವೈ ಅದ. ಇಲ್ಲಿ ಎರಡೂದ್ರಲ್ಲಿ ಕಾಮನ್ ಲೆಟರ್ ಯಾವ್ದ, ಇಲ್ಲೂ ಟಿ ಅದ, ನೆಕ್ಸ್ಟ್ ಇದೆ ಇಲ್ಲೂ ಟಿ ಅದ. ಸೊ ಇದಕ್ಕೆ ಸಂಬಂಧಪಟ್ಟಂಗ ಕಾಲಮ್ಸ್ ನೋಡ್ಬೇಕು ನಾವು. ಸೆಕೆಂಡ್ ಕಾಲಮ್ ಒಳಗ ಇವೆರಡು ಅದಾವು. ಸೊ ಇವೆರಡೂದ್ರಲ್ಲಿ ಕಾಮನ್ ಯಾವ್ದದ ನೋಡ್ರಿ, ಇದ್ರಲ್ಲಿ ಮತ್ತು ಇದ್ರಲ್ಲಿ ಕಾಮನ್ ಏನದ, ಓ ಅದ, ಹೌದು. ಸೊ ಇಲ್ಲಿ ಓ ಅದ, ನೆಕ್ಸ್ಟ್ ಇಲ್ಲಿ ಓ ಅದ. ಅಂದ್ರೆ ಇಲ್ಲಿ ಟಿ ಟಿ ಕಾಮನ್ ಅದ, ಇಲ್ಲಿ ಓ ಕಾಮನ್ ಅದ. ಅಂದ್ರೆ ಟಿ ಗೆ ಯಾವ ಲೆಟರ್ ಬರುತ್ತಾ, ಓ ಬರುತ್ತಾ, ಹೌದು. ನೆಕ್ಸ್ಟ್ ಈಗ ಟಿ ಟಿ ಎಲ್ಲದ ಅದನ್ನೆಲ್ಲ ಕ್ಯಾನ್ಸಲ್ ಮಾಡೋಣ, ನಮ್ಗೆ ಕನ್ಫ್ಯೂಷನ್ ಆಗ್ಬಾರ್ದು ಅಂತೇಳಿ. ಸೊ ಟಿ ಇಲ್ಲದ, ನೆಕ್ಸ್ಟ್ ಟಿ ಇಲ್ಲದ, ಮತ್ತೆ ಎಲ್ಲೂ ಬೇರೆ ಕಡೆ ಟಿ ಇಲ್ಲ. ನೆಕ್ಸ್ಟ್ ಓ ಓನು ಕ್ಯಾನ್ಸಲ್ ಮಾಡೋಣ. ಓಕೆ, ಓನು ರಿಮೂವ್ ಮಾಡ್ಬಿಡ್ನು. ಓಕೆ, ನೆಕ್ಸ್ಟ್ ಈಗ ನೋಡಿ, ಈಗ ಕಂಪ್ಯಾರಿಸನ್ ಅಗೇನ್ ಕಂಪ್ಯಾರಿಸನ್ ಮಾಡ್ಬೇಕು ನಮ್ಗೆ, ಯಾಕಂದ್ರೆ ಎಲ್ಲಾ ಲೆಟರ್ಸ್ಗೆ ಯಾವ ಲೆಟರ್ಸ್ ಬರ್ತಾವ ಅನ್ನೋದನ್ನ ಫೈಂಡ್ ಔಟ್ ಮಾಡ್ಬೇಕು, ಹೌದು. ಸೊ ಇಲ್ಲಿ ಪಿ ಎ ಅದ, ಇಲ್ಲಿ ಎಸ್ ಪಿ ಆರ್ ವೈ ಅದ. ಓಕೆ, ಈಗ ನಾವು ಏನ್ ಮಾಡ್ಬೇಕೀಗ, ಇಲ್ಲಿನೂ ಪಿ ಅದ, ನೆಕ್ಸ್ಟ್ ಇಲ್ಲಿನೂ ಪಿ ಕಾಮನ್ ಅದ. ಹಾಗಿದ್ರೆ ಇಲ್ಲೂ ಯಾವ ಎರಡು ಕಾಮನ್ ಅದ ನೋಡ್ಬೇಕು. ಇಲ್ಲೂ ಕ್ಯೂ ಅದ, ನೆಕ್ಸ್ಟ್ ಇಲ್ಲೂ ಕ್ಯೂ ಅದ. ಸೊ ಪಿ ಗೆ ಯಾವ ಲೆಟರ್ ಬರುತ್ತ, ಕ್ಯೂ ಬರುತ್ತ. ಸೊ ಅಗೇನ್ ಇಲ್ಲಿ ಏನ್ ಮಾಡೋಣ ನಾವೀಗ, ಎಲ್ಲೆಲ್ಲಿ ಕ್ಯೂ ಬರುತ್ತಲ್ಲ ಕ್ಯೂ ಎಲ್ಲ ಕ್ಯಾನ್ಸಲ್ ಮಾಡೋಣ, ಅಂದ್ರೆ ನಿಮ್ಗೆ ಕನ್ಫ್ಯೂಷನ್ ಆಗ್ಬಾರ್ದು ಅಂತೇಳಿ. ಓಕೆ, ಇಲ್ಲಿ ಕ್ಯೂ ಕ್ಯೂ ತೆಗಿಯೋಣ, ಇಲ್ಲಿ ಪಿ ಪಿ ಎಲ್ಲದ ಎಲ್ಲ ಪಿ ಪಿ ರಿಮೂವ್ ಮಾಡೋಣ. ಓಕೆ ಓಕೆ ನೆಕ್ಸ್ಟ್ ಇಲ್ಲಿ ಎ ಅಷ್ಟೇ ಓದದ, ಇಲ್ಲಿ ಎಫ್ ಅಷ್ಟೇ ಓದದ ಅಂದ್ರೆ ಎಗೆ ಎಫ್ ಬರ್ತದ, ಹೌದು, ಎಫ್ ಬರುತ್ತ. ನೆಕ್ಸ್ಟ್ ಇಲ್ಲಿ ನೋಡಿ, ಈಗ ಇಲ್ಲಿ ವೈ ಎಸ್ ಅದ, ಇಲ್ಲಿ ಆರ್ ವೈ ಮಾತ್ರ ಅದ. ಸೊ ಇಲ್ಲಿ ಎರಡು ಕಡೆ ವೈ ಕಾಮನ್ ಅದ. ಹಾಗಿದ್ರೆ ಇಲ್ಲಿ ಎರಡು ಕಡೆ ಏನ್ ಕಾಮನ್ ಅದ ನೋಡ್ರಿ, ಇಲ್ಲಿ ಎರಡು ಕಡೆ ಪಿ ಕಾಮನ್ ಅದ, ಹೌದು, ಇಲ್ಲಿ ಪಿ ಅದ, ಇಲ್ಲಿ ಪಿ ಅದ. ಸೊ ಅದರಿಂದ ನಮ್ಗೆ ಏನ್ ಅರ್ಥ ಆಗುತ್ತೆ, ವೈಗೆ ಏನ್ ಬರುತ್ತ, ವೈಗೆ ಪಿ ಬರುತ್ತ. ಓಕೆ, ಸೊ ಇನ್ ಎಲ್ಲೆಲ್ಲಿ ವೈ ಅದ ಅದನ್ನೆಲ್ಲ ರಿಮೂವ್ ಮಾಡೋಣ. ಓಕೆ, ಸೊ ಇಲ್ಲಿ ವೈ ಬೇಡ, ಇದು ವೈ ಬೇಡ, ನೆಕ್ಸ್ಟ್ ಇಲ್ಲಿನೂ ಪಿ ಬೇಡ, ನೆಕ್ಸ್ಟ್ ಇಲ್ಲಿನೂ ಪಿ ಬೇಡ. ನೆಕ್ಸ್ಟ್ ಇಲ್ಲಿ ಆರ್ ಮಾತ್ರ ಓದೋದಂದ್ರೆ, ಇಲ್ಲಿ ಎಕ್ಸ್ ಮಾತ್ರ ಓದೋದಂದ್ರೆ ಆರ್ಗೆ ಯಾವ್ದು ಬರುತ್ತೆ, ಎಕ್ಸ್ ಬರುತ್ತಾ, ಹೌದು. ಸೊ ಆರು ಹೋಯ್ತು, ನೆಕ್ಸ್ಟ್ ಎಕ್ಸ್ ಹೋಯ್ತು. ನೆಕ್ಸ್ಟ್ ಇಲ್ಲಿಯೂ ಆರ್ ಅದ, ಆರ್ಗೆ ಏನ್ ಬರುತ್ತೆ, ಎಕ್ಸ್ ಬರುತ್ತೆ ಅಂದ್ರೆ ಇದು ಎಕ್ಸ್ ರಿಮೂವ್ ಮಾಡೋಣ, ಹೌದು. ಓಕೆ, ನೆಕ್ಸ್ಟ್ ನೋಡಿ, ಇಲ್ಲಿ ಇ ಎಸ್ ಅದ. ಓಕೆ, ಒಂದ್ ಸೆಕೆಂಡ್, ಇಲ್ಲಿ ಉಳಿದಿರೋದು ಯಾವ್ದು ಇನ್ನು ಸೆಕೆಂಡ್ ಹೋದ್ರ ಇದ್ರಲ್ಲಿ ಇಲ್ಲಿ ಏನು ಕಂಪ್ಲೀಟ್ ಆಗ್ಯದ, ಇಲ್ಲಿ ಹೇಗೆ ಎಫ್ ಬಂದದ, ಇದು ಎಫ್ ಕಂಪ್ಲೀಟ್ ಆಗ್ಯದ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, ಸೊ ಇಲ್ಲಿ ಇ ಎಸ್ ಮಾತ್ರ ಅದ, ನೆಕ್ಸ್ಟ್ ಇಲ್ಲಿ ಎಸ್ ವೈ ಅದ, ಇಲ್ಲೂ ಎಸ್ ಕಾಮನ್ ಅದ, ಇಲ್ಲೂ ಎಸ್ ಕಾಮನ್ ಅದ. ಹಾಗಿದ್ರೆ ಇಲ್ಲಿ ಏನ್ ಕಾಮನ್ ಅದ ನೋಡ್ರಿ, ಇಲ್ಲಿ ಡಿ ಕಾಮನ್ ಅದ, ಇಲ್ಲೂ ಡಿ ಕಾಮನ್ ಅದ. ಅಂದ್ರೆ ಎಸ್ಗೆ ಏನ್ ಬರುತ್ತ, ಎಸ್ಗೆ ಡಿ ಬರುತ್ತೆ. ಓಕೆ, ನೆಕ್ಸ್ಟ್ ಹಾಗಿದ್ರೆ ನೀವು ಇದನ್ನೆಲ್ಲ ರಿಮೂವ್ ಮಾಡೋಣ. ಇಲ್ಲಿ ಇಲ್ಲಿ ಎಸ್ ಎಸ್ ರಿಮೂವ್ ಮಾಡೋಣ. ನೆಕ್ಸ್ಟ್ ಇಲ್ಲಿ ಡಿ ಡಿ ರಿಮೂವ್ ಮಾಡೋಣ. Okay, so S S A S, ಇಲ್ಲೂ ಕ್ಯಾಪಿಟಲ್ ಎಸ್, ಕ್ಯಾಪಿಟಲ್ ಎಸ್ಗೆ ಈ ಸೈಡ್ ಏನ್ ಬಂದದ? ಸ್ಮಾಲ್ ಡಿ ಸ್ಮಾಲ್ ಡಿ ಬಂದದ. ಓಕೆ, ಇಲ್ಲಿ ಉಳಿದಿರೋದು ಯಾವುದು? ಈಗೆ ಏನ್ ಉಳ್ದದ? ಎಸ್ ಮಾತ್ರ ಉಳ್ದದ. ಸೊ ಈಗೆ ಎಸ್ ಬರುತ್ತ, ಹೌದು, ಏನು ಕ್ಯಾನ್ಸಲ್ ಆಗುತ್ತ. ಇದು ಏನಾಗ್ಬೇಕಾಗಿತ್ತು? ಇದು ಪಿ ಆಗ್ಬೇಕಾಗಿತ್ತು. ಓಕೆ, ಯಾಕಂದ್ರ ಇಲ್ಲಿ ವಾಯು ಅದ ಅಂದ್ರೆ ವಾಯಿಗೆ ಆಲ್ರೆಡಿ ನಾವು ಫೈಂಡ್ ಔಟ್ ಮಾಡಿದ್ವಿ, ಪಿ ಬಂದದ. ಸೊ ವಾಯಿಗೆ ಏನ್ ಬರುತ್ತೆ? ಪಿ ಬರುತ್ತೆ. ಸೊ ನಾವು ಈ ಟೇಬಲ್ ಅನ್ನ ಯೂಸ್ ಮಾಡ್ಕೊಂಡು ನಾವು ನೆಕ್ಸ್ಟ್ ಏನೇನ್ ಕ್ವಶನ್ಸ್ ಅದಾವ ಆ ಕ್ವಶನ್ಸ್ಗೆ ಆನ್ಸರ್ ಮಾಡ್ತಾ ಹೋಗೋಣ. ಸೊ ನಾವು ಫಸ್ಟ್ ಆಫ್ ಆಲ್ ಇದೇನ್ ಮಾಡ್ತಿರ್ತಿಲ್ಲ, ಅವರು ಕ್ವಶನ್ ಒಳಗ ಮಿಸ್ಟೇಕ್ ಮಾಡಿರ್ತಾರ. ಓಕೆ, ಸೊ ಇದೇನ್ ಕರೆಕ್ಟ್ ಟೇಬಲ್ ಹಾಕೋತಿಲ್ಲ, ಈ ಟೇಬಲ್ ಮೇಲೆ ನೆಕ್ಸ್ಟ್ ಯಾವುದೇ ತರ ಅವ್ರು ಎಷ್ಟ್ ಬೇಕಾದ್ರೂ ಕ್ವಶನ್ ಕೊಟ್ರು ನಾವು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಓಕೆ, ಸೊ ಇಲ್ಲಿ ಒಂದ್ ಮಿಸ್ಟೇಕ್ ಮಾಡಿದ್ರೆ ಅನ್ಕೊಳ್ಳಿ, ನೀವು ನೆಕ್ಸ್ಟ್ ಎಷ್ಟ್ ಕ್ವಶನ್ಸ್ ಟಿಕ್ ಮಾಡ್ತಿರ್ಲ ಎಲ್ಲ ಕ್ವಶನ್ಸ್ ರಾಂಗ್ ಆಗ್ತಾವ. ಓಕೆ, ಇಲ್ಲಿ ಎಲ್ಲರೂ ಇಲ್ಲಿ ಒಂದ್ ಹೆಜ್ಜೆ ಎಡವಿದ್ರಿ ಅಂದ್ರ ಸೊ ನೆಕ್ಸ್ಟ್ ನೀವು ಹಾಕೋ ಕ್ವಶನ್ಸ್ ಎಲ್ಲ ಆನ್ಸರ್, ಯಾಕಂದ್ರೆ ಟಿಗೆ ಏನೋ ಪಿ ಹಾಕಿದ್ರೆ ನೆಕ್ಸ್ಟ್ ಟಿ ಎಲ್ಲೆಲ್ಲಿ ಇರುತ್ತಲ್ಲ ಅದಕ್ಕೆಲ್ಲ ನೀವು ಆನ್ಸರ್ಸ್ ಮಿಸ್ಟೇಕ್ ಮಾಡೇ ಮಾಡ್ತೀರಿ. ಓಕೆ, ಸೊ ಈಗ ಫಸ್ಟ್ ಕ್ವಶನ್ ಏನದ? ಪಿ ಎ ಎಸ್ ಟಿ ಪಾಸ್ಗೆ ಏನ್ ಬರುತ್ತೆ ನೋಡಿ. Okay, so P A S T ಅದ. ಸೊ ಪಿ ಗೆ ಏನ್ ಬರುತ್ತ? ಕ್ಯೂ ಬರುತ್ತ. ಇಲ್ಲಿ ನೋಡ್ರಿ, ಇಲ್ಲಿ ಪಿ ಗೆ ಕ್ಯೂ ಅದ, ಹೌದು. ನೆಕ್ಸ್ಟ್ ಎ ಗೆ ಏನ್ ಬರುತ್ತ? ಎ ಗೆ ಎಫ್ ಬರುತ್ತ. ಸೊ ಎ ಗೆ ಎಫ್ ಬಂದದ. ಓಕೆ, ನೆಕ್ಸ್ಟ್ ಎಸ್ ಐತ್ ನೋಡ್ರಿ, ಎಸ್ ಗೆ ಏನದ? ಎಸ್ ಗೆ ಡಿ ಅದ, ಹೌದು, ಎಸ್ ಗೆ ಡಿ ಬರುತ್ತ. ನೆಕ್ಸ್ಟ್ ಟಿ ಗೆ ಏನ್ ಬರುತ್ತ ನೋಡಿ, ಟಿ ಗೆ ಸ್ಮಾಲ್ ಓ ಬರುತ್ತ. O Q F D O ಇರೋ ಆಪ್ಷನ್ ಯಾವುದು? ಥರ್ಡ್ ಆಪ್ಷನ್ ಇದೆ, option three Q F D O is correct answer. Okay, next okay, ಈ ಕ್ವಶನ್ಗೆ ಯಾವ ಆನ್ಸರ್ ಬರ್ತಾ ನೋಡ್ರಿ. ಟ್ರ್ಯಾಪ್ ಅದಲ್ಲ, T R A P, T R A P ಅದ. ಟಿ ಅದ, ಟಿ ಗೆ ಏನ್ ಬರುತ್ತಾ? ಓ ಬರುತ್ತಾ. ಇಲ್ಲಿ ನೋಡಿ ಟಿ ಗೆ ಓ ಬಂದದ. ಓಕೆ, ಆರ್ ಗೆ ಏನ್ ಬರುತ್ತಾ? ಆರ್ ಗೆ ಎಕ್ಸ್ ಬರುತ್ತ. ಓಕೆ, ನೆಕ್ಸ್ಟ್ ಎ ಗೆ ಏನ್ ಬರುತ್ತ? ಎ ಗೆ ಎಫ್ ಅದ, ಸೊ ಎ ಗೆ ಎಫ್ ಬರುತ್ತ. ಸೊ ಪಿ ಗೆ ಏನ್ ಬರುತ್ತ? ಪಿ ಗೆ ಕ್ಯೂ ಅದ, ಪಿ ಗೆ ಕ್ಯೂ ಬರುತ್ತ. ಓ ಎಕ್ಸ್ ಎಫ್ ಕ್ಯೂ ಇರೋ ಆಪ್ಷನ್ ಯಾವುದು? ಸೆಕೆಂಡ್ ಆಪ್ಷನ್ ಅದ. ವೆರಿ ಗುಡ್, ಎಲ್ಲರೂ ಕರೆಕ್ಟ್ ಮಾಡಿರಿ ನೋಡ್ರಿ. O X F U, very good. Next question is S T E P, ಸ್ಟೆಪ್ಗೆ ಯಾವ್ದು ಬರುತ್ತ ನೋಡಿ.
S T E P ಗೆ ಯಾವ್ದು ಬರ್ತಾವ ಅನ್ನೋದನ್ನ ನೋಡ್ಬೇಕಾಗತ್ತೆ ನಾವು. ಓಕೆ, ಸೊ ಎಸ್ ಅದ, ಎಸ್ ಗೆ ಯಾವ ಲೆಟರ್ ಇಲ್ಲಿ ಕೋಡಿಂಗ್ ಅದ? ಎಸ್ ಗೆ ಇಲ್ಲಿ ಡಿ ಬಂದದ ನೋಡ್ರಿ, ಸೊ ಡಿ ಬರುತ್ತ. ಓಕೆ, ಅಗೇನ್ ಟಿ ಗೆ ಯಾವ್ದು ಬರುತ್ತ? ಟಿ ಗೆ ಓ ಅದ ನೋಡ್ರಿ, ಸೊ ಓ ಬರುತ್ತ. ನೆಕ್ಸ್ಟ್ ಇ ಗೆ ಯಾವ್ದು ಬರುತ್ತ? ಇ ಗೆ ಎಸ್ ಅದ, ಸೊ ಎಸ್ ಬರುತ್ತ. ಓಕೆ, ಅದೇ ರೀತಿ ಪಿ ಗೆ ಯಾವ್ದದ? ಪಿ ಗೆ ಕ್ಯೂ ಅದ, ಸೊ ಕ್ಯೂ ಬರುತ್ತ. D O S Q, small D O S Q ಇರೋ ಆಪ್ಷನ್ ಯಾವ್ದು? ಫೋರ್ತ್ ಆಪ್ಷನ್ ಅದ. So D O S Q is correct answer. Okay, next ಸ್ಪ್ರೇಗೆ ಯಾವ್ದು ಬರುತ್ತ ನೋಡ್ರಿ? ಥರ್ಡ್ ಬರುತ್ತ್ರಿ, ಆಪ್ಷನ್ ಸಿ ಥರ್ಡ್ ಆಪ್ಷನ್ ಬರ್ತೈತಿ. Okay okay very good. ಇಲ್ಲಿ ನೋಡಿ ಈಗ, so S P R A Y ಅದ. Okay, S P R A Y ಯಾವ ಬರುತ್ತೆ ಅನ್ನೋದು ನೋಡ್ಬೇಕು ಈ ಟೇಬಲ್ ನೋಡಿ. ಸೊ ಎಸ್ ಗೆ ಏನದ? ಎಸ್ ಗೆ ಡಿ ಅದ, ಸೊ ಎಸ್ ಗೆ ಡಿ ಬರುತ್ತೆ. ನೆಕ್ಸ್ಟ್ ಪಿ ಗೆ ಏನ್ ಬರುತ್ತೆ ನೋಡಿ, ಪಿ ಗೆ ಇಲ್ಲಿ ಪಿ ಅದ, ಪಿ ಗೆ ಸ್ಮಾಲ್ ಕ್ಯೂ ಬಂದದ, ಸೊ ಸ್ಮಾಲ್ ಕ್ಯೂ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಆರ್ ಅದ, ಆರ್ ಗೆ ಸ್ಮಾಲ್ ಎಕ್ಸ್ ಅದ, ಸೊ ಸ್ಮಾಲ್ ಎಕ್ಸ್ ಬರುತ್ತೆ. ನೆಕ್ಸ್ಟ್ ಎ ಅದ, ಎ ಗೆ ಯಾವ್ದು ಬರುತ್ತೆ? ಎ ಗೆ ಸ್ಮಾಲ್ ಎಫ್ ಬರುತ್ತೆ, so small F. Okay, next Y ಗೆ ಏನ್ ಬರುತ್ತೆ? ವೈ ಗೆ ಪಿ ಅದ, ಪಿ ಬರುತ್ತೆ. Okay, so D Q X F P ಇರೋ ಆಪ್ಷನ್ ಯಾವುದು? ಆಪ್ಷನ್ ತ್ರೀ, ಥರ್ಡ್ ಆಪ್ಷನ್ ಅದ, ಮೂರನೇ ಆಪ್ಷನ್ ಸರಿಯಾದ ಉತ್ತರ. Okay, so R A T E ಅದ, ಇದಕ್ಕೆ ಯಾವ್ದು ಬರುತ್ತೆ ನೋಡ್ರಿ? ಆರ್ ಎ ಟಿ ಇ ಬರ್ಕೊಳ್ಳಿ ಏನನ್ರಿ, ಯಾವ್ದು ಬರುತ್ತ್ರಿ? ಫಸ್ಟ್ ಒನ್ ಬರುತ್ತ್ರಿ. ಓಕೆ, ಇಲ್ಲಿ ಟ್ರೈ. ಇಲ್ಲಿ ನೋಡಿ ಈಗ ಏನ್ ಕೊಟ್ಟಾರ? ಆರ್ ಎ ಟಿ ಇ ಅದ. Okay, so R A T ಯಾವ್ಯಾವ ಸ್ಮಾಲ್ ಲೆಟರ್ಸ್ ಬಂದಾವ ಅನ್ನೋದನ್ನ ನೋಡ್ಬೇಕು ನಾವು. ಓಕೆ, ಸೊ ಆರ್ ಗೆ ಏನದ? ಆರ್ ಗೆ ಎಕ್ಸ್ ಅದ, ಸೊ ಸ್ಮಾಲ್ ಎಕ್ಸ್ ಬರುತ್ತ. ನೆಕ್ಸ್ಟ್ ಎ ಗೆ ಏನದ? ಎ ಗೆ ಸ್ಮಾಲ್ ಎಫ್ ಅದ, ಸೊ ಸ್ಮಾಲ್ ಎಫ್ ಬರುತ್ತ. ನೆಕ್ಸ್ಟ್ ಟಿ ಗೆ ಓ ಬರುತ್ತ. ಅದೇ ರೀತಿ ಇ ಗೆ ಏನ್ ಬರುತ್ತೆ? ಇ ಗೆ ಎಸ್ ಬರುತ್ತ. Okay, so small X F O S ಇರೋ ಆಪ್ಷನ್ ಯಾವ್ದದ? ಆಪ್ಷನ್ ಎ ಅದ, correct, very good. So first option X F O S correct answer. Okay.